ಹಲೋ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ವಿನ್ನರ್ ಹನುಮ ಹನುಮಂತನ ಬಗ್ಗೆ ಸ್ವಲ್ಪ ಕಿರುಪರಿಚಯ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್. ರಿಯಾಲಿಟಿ ಶೋಗಳಲ್ಲಿ ಸ್ಪರ್ಧಿಸಿ ಭರ್ಜರಿ ಜನಪ್ರಿಯ ಗಳಿಸಿರುವ, ತನ್ನದೇ ಆದ ಅಭಿಮಾನ ಬಳಗವನ್ನು ಹೊಂದಿರುವ ಕುರಿ ಕಾಯುವ ಹುಡುಗ ಹನುಮಂತ. ಹನುಮಂತ ಲಮ್ಮಾಣಿ ಹಾವೇರಿ ಜಿಲ್ಲೆಯ ಜಿಲ್ಲೂರು ಬಡ್ನಿ ಗ್ರಾಮದ ಕುರಿಗಾಹಿ ಹನುಮಂತನ ಲಂಬಾಣಿ. ಬಂಜಾರ ಹಾಡುಗಳನ್ನು ಹಾಡೋದ್ರಲ್ಲಿ ಹನುಮಂತನು ಲಂಬಾಣಿ ಎತ್ತಿದ ಕೈ. ಸರಿಗಮ ಸೀಸನ್ ಹದಿನೈದು ಕಾರ್ಯಕ್ರಮದಲ್ಲಿ ಮೊದಲನೇ ರನ್ನರಪ್ ಆಗಿ ಆಗಿದ್ದವನು. ಡ್ಯಾನ್ಸ್ ಕರ್ನಾ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿ ಸೆಮಿಫಿನಾಲೆ ಹಂತದ ಹಂತದವರೆಗೂ ಬಂದಿದ್ದನು. ಭರ್ಜರಿ ಬ್ಯಾಚುಲರ್ಸ್, ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋಗಳನ್ನು ಹನುಮಂತ ಸ್ಪರ್ಧಿಸಿದ್ದನು. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆದ ಹನುಮಂತ ಜನಪ್ರಿಯ ಜನಪದ ಗಾಯಕ ಮತ್ತು ಕಲಾವಿದ. ಹನುಮಂತನ ಸುಪ್ತ ಪ್ರತಿಭೆಗಳ ಬಿಗ್ ಬಾಸ್ ಮನೆಯಲ್ಲಿದ್ದುಕೊಂಡು ಜನರಿಗೆ ಪರಿಚಿತರಾದವರು. ಅವನು ತನ್ನ ಸರಳತೆಯಿಂದ, ನಿಷ್ಕ ನಿಷ್ಕಪಟ ಸ್ವಭಾವದಿಂದ ಹಾಗೂ ನೃತ್ಯ ಮತ್ತು ಹಾಡುಗಳ ಮೂಲಕ ಪ್ರೇಕ್ಷಕರ ಮನ ಗೆದ್ದನು. ಹನುಮಂತನು ಗೆಲುವು ಗ್ರಾಮೀಣ ಗ್ರಾಮೀಣದಿಂದ ಬಂದು ವ್ಯಕ್ತಿಯ ಸಾಧನೆಯಾಗಿದ್ದು ಪ್ರೇಕ್ಷಕರ ಸ್ಫೂರ್ತಿಯಾಗಿದೆ. ಅವನು ಬಿಗ್ ಬಾಸ್ ಮನೆಯೊಳಗಿನ ಸಹಭಾಗಿಗಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಸತ್ಯ ನಿಷ್ಠತೆ ಮೂಲಕ ತನ್ನ ಛಾಪು ಮೂಡಿಸಿದನು. ಈ ಗೆಲುವು ಅವನ ಜನಪದ ಜೀವನದ ಓಟಕ್ಕೆ ಹೊಸ ಚೈತನ್ಯವನ್ನು ತಂದಿತು. ಅಭಿಮಾನಿಗಳಿಗಾಗಿ ಹೊಸದೊಂದು ಸ್ಫೂರ್ತಿದಾಯಕ ಅಂಜಲಿಯಾಗಿದೆ. ಹನುಮಂತ ಜನಪದ ಕಲಾವಿದ, ಗಾಯಕ ಮತ್ತು ಬಿಗ್ ಬಾಸ್ ಕನ್ನಡ ಹತ್ತನೇ ಸೀಸನ್ ವಿನ್ನರ್ ಆಗಿದ್ದಾರೆ. ಅವರು ಕಾನೂನು ಕೃಷ್ಣನಗರದಿಂದ ಬಂದವರಿಗೆ ತಮ್ಮ ಗ್ರಾಮೀಣ ಪರಂಪರೆಯ ಮತ್ತು ನೈಸರ್ಗಿಕ ಪ್ರತಿಭೆಗಳಿಗೆ ಜನರ ಮನ ಗೆದ್ದಿದ್ದಾರೆ. ಹನುಮಂತನ ಸಿರಿವಂತರಾದ ಸ್ವಭಾವ, ನಿಷ್ಕಪಟತೆ ಮತ್ತು ಬಡತನದಲ್ಲಿದ್ದರೂ ಪ್ರಾಮಾಣಿಕ ಬದುಕು ಅವರನ್ನು ಪ್ರೇಕ್ಷಕರ ಮನಸ್ಸಿಗೆ ಹತ್ತಿರ ಮಾಡಿತು. ಬಿಗ್ ಬಾಸ್ ಮನೆಯೊಳಗೆ ಹನುಮಂತ ತನ್ನ ಹಾಡುಗಳ ಮೂಲಕ ಮತ್ತು ಸಹಭಾಗಿಗಳೊಂದಿಗೆ ಬೆಳೆಸಿದ ಉತ್ತಮ ಸಂಬಂಧಗಳಿಂದ ಪ್ರಖ್ಯಾತರಾಗಿದ್ದನು. ಅವನ ಗೆಲುವು ಶ್ರಮ ಮತ್ತು ಪ್ರಾಮಾಣಿಕತೆಯ ಪ್ರತಿಭೆಯಾಗಿದ್ದು ಗ್ರಾಮೀಣ ಪ್ರತಿಭೆಗಳಿಗೆ ಸಹ ಪ್ರೋತ್ಸಾಹವನ್ನು ನೀಡಿದೆ. ಇದು ಹನುಮಂತ ಅವರ ಜೀವನ ಪಯಣ ಕನ್ನಡಿಗೆ ಕನ್ನಡಿಗರಿಗೆ ನಿಖರ ಮಾದರಿಯಾಗಿದ್ದಾನೆ. ಓಕೆ ಫ್ರೆಂಡ್, ನನಗೆ ಇಷ್ಟು ತಿಳಿದಿದ್ದನ್ನು ನಾನು ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸಿ. ಓಕೆ, ಈ ಈ ವಿಡಿಯೋ ಯಾವ ಥರ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮಗೆ ಏನಾದ್ರು ಹನುಮಂತನ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ. ನನಗಂತೂ ನಮ್ಮ ಹುಡುಗ ಹನುಮಂತ ಅವರು ಗೆದ್ದಿದ್ದು ತುಂಬ ಅಂದರೆ ತುಂಬ ಖುಷಿಯಾಯಿತು.
ಹಳ್ಳಿ ಹಳ್ಳಿಯಲ್ಲಿದ್ದರೂ ಒಳ್ಳೆ ಪ್ರತಿಭೆ ಪ್ರತಿಭಾವಂತ Hanumantha ಅವನು. ಹಾಡಲ್ಲೂ ಅಷ್ಟೇ, ಸರಿಗಮ ರಿಯಾಲಿಟಿ ಶೋ ಸುತ್ತ ನಾನು ತುಂಬ ಚೆನ್ನಾಗಿ ನೋಡ್ತಿದ್ದೆ, ಪೂರ್ತಿಯಾಗಿ ನೋಡ್ತಿದ್ದೆ. ಎಷ್ಟು ಚೆನ್ನಾಗಿ ಹಾಡ್ತಿದ್ದ ಅವನು.
ಆ ಸೀಸನ್ ತುಂಬ ಚೆನ್ನಾಗಿತ್ತು. ನಾವು ಎಲ್ಲ ಮನೆ ಜನ ಎಲ್ಲ ಕೂತು ಸರಿಗಮಪನ ಹನುಮಂತಂದು ನೋಡ್ತಾಯಿದ್ವಿ.
ಯಾರಿಗೂ ಇರ್ತಾ ಇರಲಿಲ್ಲ. ಅವನು ಹುಡುಗ ಎಷ್ಟು ಚೆನ್ನಾಗಿ ಹಾಡ್ತಾನೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friend. Okay friend, bye bye. Thank you for the watching my video. Bye bye friends.